ಇದೇ ಮೊದಲ ಬಾರಿಗೆ ಜಮ್ಮು ಕಾಶ್ಮೀರದ ವಂದೇ ಭಾರತ್ ರೈಲು ಪ್ರಪಂಚದ ಅತಿ ಎತ್ತರದ ರೈಲ್ವೆ ಸೇತುವೆಯಾದ ಚೀನಾಬ್ ರೈಲ್ವೆ ಸೇತುವೆ ಹಾಗೂ ಅಂಚಿಕಾಡ್ ಕೇಬಲ್ ರೈಲ್ವೆ ಸೇತುವೆಯನ್ನ ಯಶಸ್ವಿಯಾಗಿ ದಾಟಿದೆ. ಜಮ್ಮು ಕಾಶ್ಮೀರದ ಜನರ ಬಹುದಿನದ ಕನಸು ನನಸಾಗಿದೆ. ಜಮ್ಮುವಿನಿಂದ ಕಾಶ್ಮೀರಕ್ಕೆ ಹೊರಡಲು ವಂದೇ ಭಾರತ್ ರೈಲು ಸಜ್ಜಾಗಿದೆ. ವಂದೇ ಭಾರತ್ ರೈಲು ಜಮ್ಮುವಿನ ಶ್ರೀಮಾತಾ ವೈಷ್ಣೋದೇವಿ ನಿಲ್ದಾಣದಿಂದ ಕಾಶ್ಮೀರದ ಶ್ರೀನಗರದವರೆಗೂ ಸಂಚಾರ ನಡೆಸಿದ್ದು ಯಾವುದೇ ರೀತಿಯ ತೊಂದರೆ ಆಗಿಲ್ಲ. ಹಾಗಾಗಿ ಈ ಒಂದು ವಂದೇ ಭಾರತ್ ವಿಶೇಷ ರೈಲನ್ನ ಜಮ್ಮು ಕಾಶ್ಮೀರದ ಹವಾಮಾನಕ್ಕೆ ಅನುಗುಣವಾಗಿ ಹಾಗೂ ಅಲ್ಲಿನ ಪ್ರಯಾಣಿಕರ ಅನುಕೂಲಕ್ಕೆ ತಕ್ಕಂತೆ ವಿಶೇಷವಾಗಿ ಅಭಿವೃದ್ಧಿಪಡಿಸಲಾಗಿದೆ. ಇನ್ನು ದೇಶದ 136 ವಂದೇ ಭಾರತ್ ರೈಲುಗಳಲ್ಲಿ ಜಮ್ಮು ಕಾಶ್ಮೀರದ ವಂದೇ ಭಾರತ್ ರೈಲನ್ನ ವಿಶೇಷವಾಗಿ ಅಭಿವೃದ್ಧಿಪಡಿಸಲಾಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಈ ಒಂದು ಜಮ್ಮು ಕಾಶ್ಮೀರದ ವಂದೇ ಭಾರತ್ ರೈಲಿಗೆ ಪ್ರಧಾನಿ ನರೇಂದ್ರ ಮೋದಿಯವರು ಹಸಿರು ನಿಶಾನೆಯನ್ನ ತೋರಿಸುವುದರ ಮೂಲಕ ಲೋಕಾರ್ಪಣೆ ಮಾಡಲಿದ್ದಾರೆ. You times ಕನ್ನಡದಲ್ಲಿ ಮತ್ತಷ್ಟು ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಅನ್ನ ವೀಕ್ಷಿಸಿ.